Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಸೊ ನಂದು ಸೆಕೆಂಡ್ ಮದರ್ ಜರ್ನಿ ಅಂತೂ ಸೂಪರಾಗಿದೆ. ನನಗಂತೂ ಫುಲ್ ಖುಷಿ ಆಗ್ತಾಯಿದೆ. ಈ ಥರ ಪಾಪುನ ಎತ್ಕೊಂಡಿರೋದು ನನಗೊಂಥರ ಹ್ಯಾಪಿನೆಸ್ ಬರ್ತಾಯಿದೆ. ಏನು ಅಂತಂದರೆ ಫುಲ್ ಖುಷಿ ಆಗ್ತಾಯಿದೆ. ಇಷ್ಟು ದಿವಸ ಒಂದು ಸ್ವಲ್ಪ ಡೆಲಿವರಿದು ನೋವು ಅದೆಲ್ಲ ಏನೇನು ಪರ್ಸ್ನಲ್ ಪ್ರಾಬ್ಲಮ್ಸ್ ಇತ್ತು ಅದೆಲ್ಲ ಇವಾಗ ಯಾವುದೂ ಕಾಣಿಸ್ತಾ ಇಲ್ಲ. ಪಾಪು ಒಂದೇ ಕಾಣಿಸ್ತದೆ ನನಗೆ. ಎಷ್ಟು ಚೆನ್ನಾಗಿದೆ ಅಲ್ಲ ತಾಯಿ ಮಗುನ ಈ ರೀತಿ ನೋಡೋಕ್ಕೆ. ನನಗಂತೂ ಪಾಪುನ ಈ ಥರ ಮಲಗಿಸ್ಕೊಳ್ಳೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ತುಂಬ ಚೆನ್ನಾಗಿ ಮಲ್ಕೊಂಬಿಟ್ಟಿದ್ದಾನೆ. ಇವತ್ತು ಮಾರ್ನಿಂಗ್ ಟಿಫನ್ ನಾನಂತೂ ಉಪ್ಪಿಟ್ಟು ತಿಂದೆ. ಯಾವಾಗಲೂ ಒಂದೇ ಥರ ಏನಪ್ಪ ತಿನ್ನೋದು ಅಂತಂದ್ಬಿಟ್ಟು ಉಪ್ಪಿಟ್ಟು ತಿಂದೆ ಇವತ್ತು. ಸೊ ಮತ್ತೆ ನಾನು ಈವ್ನಿಂಗ್ ಆಗಿ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತೆಲ್ಲ ಫುಲ್ ರೆಸ್ಟ್ ತಗೊಂಡಿದ್ದೆ ಆಯಿತು. ಚೆನ್ನಾಗಿ ನಿದ್ದೆ ಮಾಡಿದೆ. ಏನೋ ಒಂಥರ ಖುಷಿ ಫ್ರೆಂಡ್ಸ್, ಚೆನ್ನಾಗಿ ನಿದ್ದೆ ಮಾಡ್ತು ಅಂತಂದರೆ. ನಿನ್ನೆ ರಾತ್ರಿ ಎಲ್ಲ ಸರಿಗೆ ನಿದ್ದೆ ಇರಲಿಲ್ಲ. ಪಾಪು ಎದ್ದೊಳ್ತಾ ಇದ್ಲು. ಏನಮ್ಮ?
ಮಮ್ಮಿ ನಾನೇ ಕಟ್ಟಿಬಿಟ್ಟೆ, ಏನಾಗ್ಬಿಟ್ಟೆ.
ವೆರಿ ಗುಡ್, ಆಡೋಗು, ಆಟ ಆಡೋಗು.
ಅಲ್ಲಿ ನೀನು ಆರೆಂಜ್ ಕಲರ್.
ಹಾಂ, ವೆರಿ ಗುಡ್. ಏನು ಆಡ್ತಾ ಇದ್ದೆ?
ಬೀಜ.
ಮ್ಯೂಸಿಕಲ್ ಚೇರ್. ನನ್ನ ಮಗಳು ಮ್ಯೂಸಿಕಲ್ ಚೇರ್ ಆಡ್ತಾ ಇದ್ದಾಳೆ ಅವ್ರ ಅಜ್ಜಿ ಹತ್ರ. ಗೆದ್ಬಿಟ್ಟೆ ಅಂತ ಬಂದು ಖುಷಿಯಿಂದ ಹೇಳ್ತಾ ಇದ್ದಾಳೆ.
ಅಮ್ಮ,
ಸೊ ಪಾಪು ಮಲಗಿದೆ. ಓನ್ಮಾ?
ನಾನಿಂದ ನಾವು ತಲೆ ಮೇಲೆ ಪಚ್ಕೊಂಡಿಲ್ಲ.
ಏನು?
ನಾನಿಂದ ನನ್ನ ತೊಡೆ ಮೇಲೇನೆ ಪಚ್ಕೊಂಡಿಲ್ಲ.
ನೀನು ತೊಡೆ ಮೇಲೆ ಪಚ್ಕೊಂಡಿಲ್ವಾ?
ಹ್ಮ್.
ಯಾರ ತೊಡೆ ಮೇಲೆ?
ನಿನ್ ತೊಡೆ ಮೇಲೆ.
ಏನೇ ಚಿಕ್ಕ ಮಗುನೇನು ತೊಡೆ ಮೇಲೆ ಪಚ್ಚೊಳಕ್ಕೆ?
ಹ್ಮ್.
ಸೊ ನನ್ನ ಮಗನ ಮಲಗಿಸ್ಕೊಂತೀನಿ ತೊಡೆ ಮೇಲೆ ಅಂತ. ನೋಡಿ ನೋಡಿ, ಅವಳು ತೊಡೆ ಮೇಲೆ ಮಲ್ಕೊಳ್ಳೋದು. ಹಾಂ, ಏಯ್, ನೀನು ದೊಡ್ಡೋಳಾಗಿದೀಯೇ ಹೆಂಗೆ ಅಂತ ನಿಜವಾಗ್ಲು. ಇವಳನ್ನ ತೊಡೆ ಮೇಲೆ ಹಾಕೊಂಡು ಮಲಗಿಸ್ಕೋಬೇಕಂತೆ. ನೀನೇನು ಕಮ್ಮಿ ಇದೆಯೇನು?
ಹ್ಮ್, ಕಮ್ಮಿ.
ಹೌದು ಫ್ರೆಂಡ್ಸ್, ಇವತ್ತು ನಾನು ವೆಯ್ಟ್ ಚೆಕ್ ಮಾಡಿದೆ. ನಾನು ಡೆಲಿವರಿ ಡೆಲಿವರಿ ಟೈಮಲ್ಲಿ ಆವಾಗ ವೆಯ್ಟು ಎಷ್ಟಿದೆ ಅಂದರೆ ಅರವತ್ತೆಂಟು ಕೆ ಜಿ ಇದ್ದೆ. ಇವಾಗ ಬರೋಬ್ಬರಿ ಕೆ ಜಿ ಎಷ್ಟಿದ್ದೀರಿ ಅಂತಂದರೆ ಅರವತ್ತ್ಮೂರು. ಎಷ್ಟು ಬೇಗ ಕಮ್ಮಿ ಆಗಿಬಿಟ್ಟಿದೆ ವೆಯ್ಟ್ ನಂದು. ಖುಷಿ ಆಗೋಗ್ತಾಯಿದೆ ವೆಯ್ಟ್ ಕಮ್ಮಿ ಆಗ್ತಾ ಇರೋದಕ್ಕೆ. ಹಾಗೆ ಹೊಟ್ಟೆನೂ ಕಮ್ಮಿ ಆಗಬೇಕು, ವೆಯ್ಟು ಕಮ್ಮಿ ಆಗಿಬಿಡಬೇಕು. ಅಂದರೆ ಏನು ಗೊತ್ತಾ, ಆಪ್ರೇಷನ್ ಆಗಿದೆಯಲ್ವಾ, ಸೊ ಇದು ಸೆಕೆಂಡ್ ಪ್ರೆಗ್ನೆನ್ಸಿ, ಸಿ ಅದು ಕೂಡ ಎರಡೂ ಕೂಡ ಸಿ ಸೆಕ್ಷನ್ನು. ಸೊ ಇವಾಗ ಏನಾದರೂ ವೆಯ್ಟ್ ಗೇನ್ ಆಗಿಬಿಟ್ರೆ, ವೆಯ್ಟ್ ದಪ್ಪ ಬಂದುಬಿಟ್ರೆ ಮುಗೀತು ಕತೆ, ಲೈಫ್ ಲಾಂಗ್ ದಪ್ಪಕ್ಕೆ ಇರ್ತೀವಿ.
ಮೇನು ಯಾಕೆ ದಪ್ಪ ಆಗಬಾರ್ದು ನಾವು ಅಂತಂದರೆ, ನಮಗೆ ನಾವೇ ಇಷ್ಟ ಆಗಲ್ಲ, ಫುಲ್ಲು ಚೇಂಜಾಗಿ ಹೋಗ್ತೀವಿ. ಆಮೇಲೆ ಉಸಿರಾಡೋಕ್ಕೂ ಕಷ್ಟ ಆಗುತ್ತೆ, ಗೊತ್ತಲ್ವಾ ಪ್ರಾಬ್ಲಮ್ಸು ದಪ್ಪ ಆಗಿಬಿಟ್ರೆ ಏನೇನಾಗುತ್ತೆ ಅಂತ. ನಾನಂತೂ ಆದಷ್ಟು ಕೂಡ ಒಂದು ಹೆಲ್ತಿ ವೆಯ್ಟನ್ನ ಮೇಂಟೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಇನ್ನಷ್ಟು ಸಣ್ಣ ಆಗಬೇಕು, ಸಣ್ಣ ಆಗ್ತೀನಿ, ದಪ್ಪ ಮಾತ್ರ ಆಗಲ್ಲ. ಯಾಕಂತಂದರೆ ದಪ್ಪ ಆದರೆ ನಮಗೆ ನಾವೇ ಇಷ್ಟ ಆಗಲ್ಲ. ಆಮೇಲೆ ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಇರೋದ್ರಿಂದ ದಪ್ಪ ಆದರೆ ಉಸಿರಾಡೋಕ್ಕಾಗಲ್ಲ, ನಾವು ಅಂದ್ಕೊಂಡಂಗೆಲ್ಲ ಏನು ಬೇಕೋ ಕೆಲಸ ಮಾಡೋಕ್ಕಾಗಲ್ಲ. ಸೊ ನಾವು ಅಂದ್ಕೊಂಡಂಗೆ ನಮ್ಮ ಲೈಫ್ ಇರಲ್ಲ. ಸೊ ಅದಕ್ಕೆ ದಪ್ಪ ಆಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆಮೇಲೆ ನನ್ನ ಶುಗರು ಅಷ್ಟೇ ಇವಾಗ ಫುಲ್ ಫುಲ್ ಕಂಟ್ರೋಲಾಗಿ ಬಂದಿದೆ, ನಾರ್ಮಲ್ ಆಗಿದೆ. ಎರಡು ಪ್ರೆಗ್ನೆನ್ಸಿಯಲ್ಲೂ ಕೂಡ sugar sugar sugar, gestational sugar. ಯಾಕೆ ಬೇಕಪ್ಪ ಈ ಶುಗರ್ ಕತೆ, ಏನಪ್ಪ ಈ ಶುಗರ್ ಕಾಯಿಲೆ ಬಂದ್ಬಿಡ್ತು ನನಗೆ ಈ ಏಜ್ಗೆ ಅಂತ ಅಂದ್ಬಿಟ್ಟು ತುಂಬ ಬಾಧೆ ಆಗ್ಬಿಟ್ಟಿತ್ತು. ಇವಾಗ ನೋಡಿದ್ರೆ ನಾರ್ಮಲ್ ಆಗಿದೆ ಶುಗರು. ನಂಗೆ ಅದೇ ಖುಷಿ, ಅಪ್ಪ ಸದ್ಯ ಇಲ್ಲಲ್ಲ, ನನಗೂ ನಾರ್ಮಲು, ಪಾಪಗೂ ಶುಗರ್ ನಾರ್ಮಲು. ಸೊ ದೇವರು ದೊಡ್ಡೋರಪ್ಪ. ನನ್ನ ಡೆಲಿವರಿ ಆದಮೇಲಂತೂ ಎಲ್ಲ ನಾರ್ಮಲಾಗಿ ಚೆನ್ನಾಗಿದೆ. ಸೊ ಏನೂ ಪ್ರಾಬ್ಲಮ್ ಇಲ್ಲ. ಸ್ಟಿಚಸ್ ಪೇನ್ ಸ್ವಲ್ಪ ಇದೆ, ಅದು ಅವಾಗ ಅವಾಗ ಕಾಣಿಸ್ತಾ ಇರುತ್ತೆ. ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಆಯಿಂಟ್ಮೆಂಟು ನೆನ್ ನೆನ್ನೆಲ್ಲ ಹಚ್ಕೊಂಡಿಲ್ಲ, ಇವತ್ತು ಹಚ್ಕೋಬೇಕು. ಆಮೇಲೆ ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿ ಮಾಡಿಬಿಟ್ಟೆ, ಏನೇನು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದೋ ಎಲ್ಲ ತಿಂದು ಖಾಲಿ ಮಾಡಿಬಿಟ್ಟೆ. ನನಗೆ ವಿಟಮಿನ್ ಸಿ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ದಿನಾ ತಿನ್ನೋಕ್ಕೆ, ಮಧ್ಯಾಹ್ನ ಹೊತ್ತು ತಿಂತೀನಿ. ಸೊ ಅದರಿಂದ ತುಂಬಾ ಯೂಸ್ ಆಗುತ್ತೆ, ಬೇಗ ರಿಕವರಿ ಆಗ್ಬೋದು. ಸೊ ಅದಕ್ಕೆ ವಿಟಮಿನ್ ಸಿ ಟ್ಯಾಬ್ಲೆಟು ನೀವು ಕೂಡ ತಗೊಳ್ಳಿ, ದಿನಕ್ಕೆ ಒಂದು. ಅದನ್ನು ಡಾಕ್ಟ್ರನ್ನ ಒಂದ್ಸಲ ಕೇಳಿಬಿಟ್ಟು ವಿಟಮಿನ್ ಸಿ ಟ್ಯಾಬ್ಲೆಟ್ ತಗೊಳ್ಳಿ, ಆವಾಗ ಬೇಗ ರಿಕವರಿ ಆಗ್ಬೋದು. ಸೊ ಪಾಪು ಮಲಗಿದ್ದಾನೆ, ನನ್ನ ಮಗ ಮಲಗಿದ್ದಾನೆ. ನಿಜವಾಗ್ಲೂ ನನ್ನ ಅದೃಷ್ಟವಂತೆ ಅಂತ ಹೇಳ್ಬೋದು. ಯಾಕೆಂತಂದರೆ ನನಗೊಂದು ಗರ್ಲ್ ಬೇಬಿ, ನನಗೊಂದು ಬಾಯ್ ಬೇಬಿ, ಎರಡೂ ಕೂಡ ಆಗಿದೆ. ಅದೇ ನನ್ನ ಖುಷಿ, ಸಂತೋಷ. ಈಶ್ವರ ಕರುಣಿಸ್ಬಿಟ್ಟ ನನಗೆ. ನಾನು ಎಷ್ಟು ಕೇಳ್ಕೊತಾ ಇದ್ದೆ ಈಶ್ವರನ,
ಮಮ್ಮ, ಟಾರ್ಚ್ ಎತ್ಕೊಂಡು.
ಗಂಡು ಮಗು ಆಗಲಿ ಇನ್ನೊಂದು, ಇಲ್ಲ ಅಂತಂದರೆ ಹೆಣ್ಮಗು ಆಯಿತು ಅಂತಂದರೂ ಪರವಾಗಿಲ್ಲ, ಬಟ್ ಹೆಲ್ತಿ ಮಗು ಆಗಲಿ ಅಂತ ತುಂಬ ಆಸೆ ಪಟ್ಟೆ.
ಮಮ್ಮಿ, ನಂಗೆ ಟಾರ್ಚ್ ಎತ್ಕೊಂಡು.
ಅದಾಯಿತು. ಏನಮ್ಮ ಚಾಕ್ಲೇಟ್ ಬೇಡ ತಿಂದಿದ್ಯಾ? ನನ್ನ ಮಗಳು ಚಾಕ್ಲೇಟ್ ಚಾಕ್ಲೇಟ್ ಅಂತ ಇಟ್ಕೊತಾರೆ. ಅದು ನೋಡಿ, ಚಾಕ್ಲೇಟ್ ತಿಂದರೆ ಅವ್ರು ಎತ್ಕೊಂಡ್ಬಿಡ್ತಾರೆ, ನಿನ್ನ ಎತ್ಕೊಂಡು ಹೋಗ್ಬಿಡ್ತಾರೆ ನಿನ್ನ. ಚಾಕ್ಲೇಟ್ ತಿಂದರೆ ಅವರು ಅವ್ರು ನಿನ್ನ ಕರ್ಕೊಂಡೋಗಿ ಮನೆಗೆ ಕರ್ಕೊಂಡೋಗಿ ಹಾಂ ನಿನಗೆ ಚಾಕ್ಲೇಟ್ ಬೇಕಾ ಅಂತ ಹೇಳ್ಬಿಟ್ಟು ನಿನ್ಗೆ ಇದು ಮಾಡ್ತಾರೆ,
ಆರೋ. ಹ್ಮ್.
ಪನಿಷ್ಮೆಂಟ್ ಕೊಡ್ತಾರೆ. ಚಾಕ್ಲೇಟ್ ತಿನ್ನಬಾರ್ದು, ಬುವ್ವ ತಿನ್ನಿ ಅಂತೆ.
ಆಲಿ ಪಪ್ಪು.
ಹಾಗೆ ನಾನು ಕಟ್ಸಾರು ತಿಂತಾ ಇದ್ದೀನಲ್ಲ, ಅದು ಕೂಡ ಇವಳಿಗೆ ಇಷ್ಟ ಆಗಿದೆ, ಅವಳು ತಿಂತಾ ಇದ್ದಾಳೆ ನನ್ನ ಜೊತೆಗೆ ಕಟ್ಸಾರು ತಿಂತಾ ಇದ್ದಾಳೆ ನನ್ನ ಮಗಳು ಕೂಡ.
ಹಾಂ, ತಿನ್ನು.
ಹ್ಮ್.
ಸೊ ಇದು ಬ್ರೆಸ್ಟ್ ಮಿಲ್ಕ್ ಫೀಡಿಂಗ್ ಮಾಡ್ತೀವಲ್ಲ, ಸೊ ಪಂಪ್ ಇದು ಬ್ರೆಸ್ಟ್ ಮಿಲ್ಕ್ ಪಂಪು. ಏನಕ್ಕೆ ಇದು ಯೂಸ್ ಮಾಡ್ತಾಯಿದ್ದೀನಿ ಅಂತಂದರೆ, ನನಗೆ ಒಂದೊಂದು ಸರಿ ಓವರ್ಫ್ಲೋ ಆಗುತ್ತೆ, ಅದನ್ನೆಲ್ಲ ಸ್ಟೋರೇಜ್ ಮಾಡ್ತಾಯಿದ್ದೀನಿ. ತಾಯಿ ಹಾಲು ಅಮೃತಕ್ಕೆ ಸಮ ಅಂತಾರಲ್ವ, ಸೊ ಒಂದು ಸ್ವಲ್ಪನೂ ವೇಸ್ಟ್ ಮಾಡಬಾರ್ದು ಅಂತ ನಾನು. ಹಾಗೆ ನೋಡಿ, ಇದರಲ್ಲಿ ಪಂಪ್ ಮಾಡಿಬಿಟ್ಟು ಈ ಫೀಡಿಂಗ್ ಬಾಟ್ಲಲ್ಲಿ ಕೊಡ್ತೀನಿ ನನ್ನ ಮಗುಗೆ. ಯಾಕೆ ನಾನು ನಾನೇ ಕುಡಿಸ್ಬೋದಲ್ವ ಡೈರೆಕ್ಟಾಗಿ ಅಂತಂದರೆ, ನಿಜವಾಗ್ಲೂ ನಂಗೆ ಎದೆ ಹಾಲು ಬರ್ತಾಯಿದೆ, ಬಟ್ ಕುಡ್ಸೋಕ್ಕಾಗ್ತಾಯಿಲ್ಲ, ಅವ್ನು ಕಚ್ತಾ ಇದ್ದಾನೆ. ಅದಕ್ಕೆ ಫೀಡಿಂಗ್ ಬಾಟ್ಲಲ್ಲಿ ಸ್ವಲ್ಪ ದಿವಸ ಕೊಡೋಣ ಅಂತ. ಇದಾದಮೇಲೆ ಇದಾದಮೇಲೆ ಮುದ್ದೆ ಮಾಡ್ತಾಯಿದ್ದೀವಿ. ಆಂಟಿನೂ ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಮುದ್ದೆ ನಾನು ತಿಂತಾಯಿಲ್ಲ, ನಂಗೆ ಗೊತ್ತಿಲ್ಲ ಅರ್ಗ್ ಅರಗುತ್ತೋ ಇಲ್ಲೋ ಅಂತ ಅಂದ್ಬಿಟ್ಟು. ಇನ್ನೂ ಒನ್ ವೀಕ್ ಆಗಿದೆ ಅಷ್ಟೇ ಮಗು ಹುಟ್ಟಿ. ಸೊ ಅದಕ್ಕೆ ಮುದ್ದೆ ನನಗೇನು ಬೇಡ, ಹಾಲು ಅನ್ನ ಮತ್ತು ಸಾರು ತಿನ್ನೋಣ ಅಂದ್ಕೊಂಡಿದ್ದೀನಿ. ನೋಡಿ, ಮುದ್ದೆ ಆಗ್ತಾಯಿದೆ. ಮನೆಯವ್ರಿಗೆ ಬೇರೆಯವ್ರಿಗೆಲ್ಲ ಮುದ್ದೆ ಮಾಡ್ತಿರೋದು. ಹಾಗೆ ನಾಲ್ಕು ಮುದ್ದೆ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಮೆತ್ತಗೆ ಸಾಫ್ಟಾಗಿ ಬಂದಿದೆ. ಅದಾದಮೇಲೆ ಇವಾಗ ನನಗೆ ಅಂತ ಹಾಲು ಅನ್ನ ಕಾಯಿಸ್ತಾ ಇದ್ದಾರೆ. ಆಮೇಲೆ ಸಾಂಬಾರು ರೆಡಿ ಇದೆ. ಸೀತಾ ಮತ್ತು ನನಗೆ ಅಂತ ಒಂದು ಚಟ್ನಿ ಪುಡಿ ಮಾಡಿಕೊಟ್ಟಿದ್ದಾರೆ ನೋಡಿ, ತೋರಿಸ್ತೀನಿ. ಅನ್ನಕ್ಕೆ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾಯಿದ್ರೆ ಮಾತ್ರ ಸೂಪರಾಗಿದೆ. ತುಪ್ಪ ಇದಕ್ಕೆ ತುಪ್ಪ ಸೇರಿಸ್ಕೊಂಡು ಕಲಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾನು ತುಪ್ಪ ಹಾಕ್ಕೊತಾ ಇಲ್ಲ, ಯಾಕಂತಂದರೆ ಸಾಂಬಾರಿಗೆಲ್ಲ ಹಾಕಿದೆ, ಜಾಸ್ತಿ ತುಪ್ಪ ನಂಗೆ ಇಷ್ಟ ಆಗಲ್ಲ. ಇದಾದಮೇಲೆ ನೋಡಿ ಚಟ್ನಿ ಪುಡಿ ಇಷ್ಟು ಮಾಡಿ ಕಲಿಸಿದ್ದಾರೆ. ಏನಿಲ್ಲ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಇನ್ನೂ ಏನೇನೋ ಐಟಮ್ ಹಾಕಿ ಮಾಡಿದ್ದಾರೆ ಸೀತಾ. ಮತ್ತು ಚಟ್ನಿ ಪುಡಿ ಮಾತ್ರ ಸೂಪರಾಗಿದೆ, ಅವ್ರಿಗೆ thanks ಹೇಳಬೇಕು. ಈಗ ನೋಡಿ ನನ್ನ ಮಗಳು ಬಂದಿದ್ದಾಳೆ ಪಾಪುನ ಎಬ್ಸೋಕ್ಕೆ.
ಅದಕ್ಕಿಂತ
ಎಬ್ಬಿಸ್ಬಿಟ್ಲು ಬಂದು, ಜೋರಾಗಿ ಮಾತಾಡಿ ನಗ್ಗಿ ನಗ್ದು ಆಟ ಆಡ್ಕೊತ ನಗ್ದು ಮಾಡಿ ಎಬ್ಬಿಸ್ಬಿಟ್ಲು ಮಗುನ.
ಹಿಂಗೆ ತಂದೆ
ಏನು ಖುಷಿನ
ಮಾಡಿ.
ಸುಮ್ಮನೆ ಇರಲ್ಲ ಅಂತೀಯಲ್ಲ ನೀನು? ಹಾಂ, ಅವ್ನು ಎಬ್ಸೋದ್ರಲ್ಲೇ ಇರ್ತೀಯ ನೀನು ಅಮ್ಮ. ಮಗುಗೆ ಕರೆಕ್ಟಾಗಿ ಟೂ ಒನ್ ಟೂ ಅವರ್ಸ್ಗೆ ಫೀಡಿಂಗ್ ಮಾಡ್ತಾಯಿದ್ದೀನಿ. Two and half three hours three hours ಮೇಲೆ ನಾನು ಕ್ರಾಸೇ ಮಾಡಲ್ಲ. ನಾನೇ ಬೇಕಾದರೆ ಮಗುನ ಒಂಚೂರು ಎಬ್ಬಿಸ್ಬಿಟ್ಟು ಆ ಮಗು ಆ್ಯಕ್ಟಿವ್ ಆದಮೇಲೆ ಡೈಪರೆಲ್ಲ ಚೇಂಜ್ ಮಾಡಿದ್ಮೇಲೆ ಹಾಲು ಕುಡಿಸ್ತೀನಿ. ತುಂಬ ಲಾಂಗಾಗಿ ತ್ರೀ ಫೋರ್ ಅವರ್ಸ್ ಮಗು ಮಲಗಿದೆಯಲ್ವ, ನಾವು ಆರಾಮಾಗಿ ಮಲ್ಗೋಣ ಅಂತ ಅಂದ್ಬಿಟ್ಟು ದಯವಿಟ್ಟು ಯಾರೂ ಬಿಡೋಕ್ಕೆ ಹೋಗಬೇಡಿ. ಕರೆಕ್ಟಾಗಿ ಟೂ ತ್ರೀ ಅವರ್ಸು ಪಾಪುಗೆ ಹಾಲು ಕುಡಿಸ್ಬೇಕು.
ನಾನೇನು ಮಾಡ್ತೀನಿ ಅಂತಂದರೆ, ನೈಟ್ ಅಂದರೆ ತ್ರೀ ಅವರ್ಸು, ಮ ಬೆಳಗೊತ್ತು ಟೂ ಅವರ್ಸ್ಗೆಲ್ಲ ಹಾಲು ಕು ಹಾಲು ಕುಡಿಸ್ಬಿಡ್ತೀನಿ. ಅವನು ಎದ್ದೇಳೋ ಟೈಮಿಗೆ ಕರೆಕ್ಟಾಗಿ ನನಗೆ ಹಾಲು ಬಂದುಬಿಡುತ್ತೆ. ಸೊ ಕರೆಕ್ಟಾಗಿ ಟೂ ತ್ರೀ ಅವರ್ಸ್ಗೆ ಮಗು ಎದ್ದೇಳುತ್ತೆ, ಹಾಲು ಕುಡಿಸ್ತೀನಿ. ಇವಾಗ ನೋಡಿ, ಅವನಿಗೆ ಹಾಲು ಕುಡಿಸಿದ್ದೀನಿ, ಅವನು ಮಲಗ್ತಾ ಇಲ್ಲ, ಆಟ ಆಡ್ಕೊಂಡಿದ್ದಾನೆ. ನಾನು ಈ ಟೈಮಲ್ಲಿ ಓದ್ಕೊತಾ ಇದ್ದೀನಿ. ನೋಡಿ ನನ್ನ ಕತೆ, ಮಗುನೂ ನೋಡ್ಕೊತಾ ಓದ್ಕೊತಾ ಕೂತಿದ್ದೀನಿ ನಾನಂತೂ. ಎಕ್ಸಾಮ್ಸ್ ಇದೆ ಫ್ರೆಂಡ್ಸ್, ಯಾವಾಗ ಎಕ್ಸಾಮ್ ಹಾಕ್ಬಿಡ್ತಾರೋ ಅಂತ ತುಂಬ ಭಯ ಆಗ್ತಾಯಿದೆ ನನಗೆ. ನೋಡಿದ್ರೆ ಇನ್ನೂ ಒನ್ ವೀಕ್ ಆಗಿದೆ ಅಷ್ಟೇ. ಒಂದು ಮಂತ್ ಆದರೂ ಕಂಪ್ಲೀಟ್ ಆಗುತ್ತೋ ಇಲ್ವೋ ನನಗೆ ಗೊತ್ತಾಗ್ತಾ ಇಲ್ಲ, ಓದೋಕ್ಕಾದರೂ ಟೈಮ್ ಸಿಗುತ್ತೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಇವಾಗಿಂದನೇ ನಾನು ಓದ್ತಾ ಇದ್ದೀನಿ. ಏನಿಲ್ಲ, ಎಲ್ಲ ಕೀ ಪಾಯಿಂಟ್ನ ಬರ್ಕೊಂಡು ಹೋಗ್ತಾ ಇದ್ದೀನಿ. ಲಾಸ್ಟ್ ಮೊಮೆಂಟಲ್ಲಿ ನನಗೆ ಜಸ್ಟ್ ರಿವಿಷನ್ ಮಾಡ್ಕೊಳ್ಳೋಕ್ಕೆ ನನಗೆ ತುಂಬ ಈಸಿ ಆಗಬೇಕು, ಆ ರೀತಿ ನಾನು ಓದ್ಕೊತಾ ಇದ್ದೀನಿ. ಈ ಸರಿ ಮಗು ಆಗಿದೆ ಅನ್ನೋ ಕಾರಣಕ್ಕೆ ನಾನು ಸೆಕೆಂಡ್ ಸೆಮ್ಮಲ್ಲಿ ಕಮ್ಮಿ ಮಾರ್ಕ್ಸ್ ತೆಗಿಬಾರ್ದು. ನಾನು ಏನಿದ್ರೂ ನನ್ನ ಗ್ರಾಫು ಹೈಯಾಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದ್ರ ಮೇಲೆ ದೇವ್ರಿಚ್ಛೆ. ನನ್ನ ನನ್ನ ಹಾರ್ಡ್ ವರ್ಕು ನಾನು ಹಾಕ್ತೀನಿ, ಏನಾಗುತ್ತೆ ನೋಡೋಣ. ಸೊ ಅದಾದಮೇಲೆ ಈಗ ಪಾಪುಗೆ ಇನ್ನೊಂದು ಸರಿ ಫೀಡಿಂಗ್ ಮಾಡಿ ಮಲಗಿಸ್ಬೇಕು. ಅವನ್ನ ಮಲಗಿಸ್ತೀನಿ. ಓದ್ಕೊಳ್ಳೋಕ್ಕೆ ಟೈಮ್ ಸಿಗುತ್ತೆ, ಯಾಕಂತಂದರೆ ಮಗು ಒಂದು ಹನ್ನೆರಡು ಗಂಟೆ ಒಂದು ಗಂಟೆಗೆ ಎದ್ದೇಳುತ್ತಲ್ವಾ, ಎದ್ಮೇಲೆ ಹಾಲು ಕುಡಿಸ್ಬಿಟ್ಟು ಮಗುನ ಮಲಗಿಸಿದ್ಮೇಲೆ ಸಡನ್ನಾಗಿ ನಿದ್ದೆ ಬರೋಲ್ಲ. ಆ ಟೈಮಲ್ಲಿ ಆರಾಮಾಗಿ ಮಲ್ಕೊಬೋದು. ಬೆಳಗೊತ್ತಂತೂ ಆಗಲ್ಲ, ಇಬ್ಬರು ಮಕ್ಕಳನ್ನ ಮಕ್ಕಳ ಜೊತೆ ಓದೋಕ್ಕಾಗಲ್ಲ, ಬರೆಯೋಕ್ಕೂ ಆಗಲ್ಲ, ಏನೂ ಆಗಲ್ಲ. ಸೊ ಆವಾಗ ನಾನು ಓದ್ಕೊಳ್ಳಲ್ಲ, ಫುಲ್ಲು ಮಕ್ಳಿಗೋಸ್ಕರನೇ ಟೈಮ್ ಕೊಟ್ಬಿಡ್ತೀನಿ. ಈಗ ಫ್ರೆಂಡ್ಸ್, ನಾನು ನಿಮಗೆ ಬರ್ಪ್ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಮಗುಗೆ ಫೀಡಿಂಗ್ ಮಾಡಿದ್ಮೇಲೆ ಬರ್ಪ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಸೊ ನೋಡಿ, ಮಗು ಕುತ್ತಿಗೆ ಹತ್ರ ನಾನು ಒಂದು ಬೆರಳಲ್ಲಿ ಮಗು ಕುತ್ತಿಗೆ ಹಿಂಗೆ ಇಟ್ಕೊಂಡು ಇನ್ನು ಮೂರು ಬೆರಳು ಮೇಲ್ಗಡೆ ಎತ್ತಿದ್ದೀನಿ ನೋಡಿ. ಆ ಥರ ಮಗುನ ಎತ್ಕೊಂಡು ನಾವು ಬರ್ಪ್ ಮಾಡಬೇಕು. ಸೊ ಕ್ಲೀನಾಗಿ ಒಂದು ಬೆರಳಲ್ಲಿ ಮಗು ಮಗು ನೆಕ್ನ ಇಟ್ಕೊಬೋದು. ಈ ಮೂರು ಬೆರಳನ್ನ ಮೇಲೆ ಕೆತ್ತಿದ್ರೆ ನಮಗೆ ಬರ್ಪ್ ಮಾಡೋಕ್ಕೆ ಜಾಗ ಸಿಗುತ್ತೆ ನೋಡಿ. ಒಂದು ಹೆಗಲ ಮೇಲೆ ಹಾಕ್ಕೊಂಡು ಬರ್ಪ್ ಮಾಡೋದು, ಇನ್ನೊಂದು ಕೂರಿಸ್ಕೊಂಡು ಬರ್ಪ್ ಮಾಡೋದು. ಸೊ ಕತ್ತು ನಿಂತಿರಲ್ಲ, ಹುಷಾರಾಗಿ ಇಟ್ಕೊಂಡಿರಬೇಕು. ಕತ್ತು ತುಂಬ ಅಲ್ಲಾಡಿಸ್ತಾನೆ ನನ್ನ ಮಗ ಅಂತೂ, ಒಂದೊಂದು ಸರಿ ಭಯನೇ ಆಗುತ್ತೆ. ಸರಿಗೆ ಇಟ್ಕೊಂಡಿಲ್ಲ ಅಂತಂದರೆ ಅವ್ನು ಹಂಗೆ ಬಗ್ಬಿಡ್ತಾನೆ. ಸೊ ಮಗು ಕತ್ತು ನಿಲ್ಲೋವರೆಗೂ ಕತ್ತನ್ನ ಹುಷಾರಾಗಿ ಇಟ್ಕೊಬೇಕು. ನಮ್ಮ ಕೈ ಬೆರಳು ಕತ್ತತ್ರನೇ ಇರಬೇಕು. ಆಮೇಲೆ ಈ ಥರ ಮಲಗಿಸ್ಬಿಟ್ಟು ಬರ್ಪ್ ಮಾಡಬೇಕು. ಆಲ್ರೆಡಿ ಬರ್ಪ್ ಬಂದ್ಬಿಡ್ತು. ನಾನು ಫಸ್ಟು ಮೆಥಡಲ್ಲೇ ಬರ್ಪ್ ಬಂದ್ಬಿಡುತ್ತೆ. ಬರ್ಪಿಂಗ್ ಇಲ್ಲದೆ ಮಗುನ ಮಾತ್ರ ಹಾಲು ಕುಡಿಸಿ ಮಲಗಿಸ್ಬೇಡಿ. ಯಾಕಂದರೆ ಮಗು ಹಾಲು ಕುಡ್ದಿದ ತಕ್ಷಣ ಚೆನ್ನಾಗಿ ನಿದ್ದೆ ಹೋಗಿರುತ್ತೆ. ಅಯ್ಯೋ ಮಗು ನಿದ್ದೆ ಹೋಯ್ತಪ್ಪ, ನಾನು ನಿದ್ದೆ ಮಾಡಿಬಿಡೋಣ ಅಂತ ಬರ್ಪಿಂಗ್ ಮಾಡ್ದಿರಾನೇ ತೊಟ್ಲಿಗೆ ಹಾಕ್ಬಿಡ್ತಾರೆ. ಆ ತಪ್ಪು ಮಾಡಬೇಡಿ. ಬರ್ಪ್ ಮಾಡಿಬಿಟ್ಟು ಆಮೇಲೆ ಚೆನ್ನಾಗಿ ನಿದ್ದೆ ಮಾಡ್ತಾನೆ ಅವ್ನು, ನಿದ್ದೆ ಮಾಡಿಸ್ಬಿಟ್ಟು ಆಮೇಲೆ ಮಲಗಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಸುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.